ಹಲಸಿನ ಹಣ್ಣು ಸಿಗುವ ಈ ಸೀಸನ್ನಲ್ಲಿ ಒಂದಾದ ಮೇಲೆ ಒಂದು ಹಲಸಿನ ಹಣ್ಣಿನ ರೆಸಿಪಿಗಳನ್ನು ತೋರಿಸುವ ಪ್ರಯತ್ನ ಮಾಡಿದ್ದೇನೆ. ಈ ವಿಡಿಯೋದಲ್ಲಿ 4 ಬಗೆಯ ಹಲಸಿನ ಹಣ್ಣಿನ ರೆಸಿಪಿಗಳನ್ನು ಕಂಪೈಲ್ ಮಾಡಿ ತೋರಿಸ್ತಾ ಇದ್ದೇನೆ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲನೆಯ ರೆಸಿಪಿ halasina hannina halwa. 4 ಕಪ್ ಆಗುವಷ್ಟು ಬೊಕ್ಕೆ ತಳಿಯ ಹೆಚ್ಚಿರುವ ಹಲಸಿನ ಹಣ್ಣಿನ ಸೊಳೆಗಳನ್ನು ನೀರು ಹಾಕದೆ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಬಾಣಲೆಗೆ 1 ದೊಡ್ಡ ಚಮಚ ತುಪ್ಪ ಹಾಕಿ ಅದಕ್ಕೆ 10ರಿಂದ 15 ಗೋಡಂಬಿನ ಚೂರು ಮಾಡಿ ಹಾಕಿ ಹೊಂಬಣ್ಣ ಬರುವ ತನಕ ಹುರಿದು ತೆಗೆದಿಟ್ಕೊಳ್ತಾ ಇದ್ದೇನೆ. ಈಗ ಮತ್ತೆ 1 ದೊಡ್ಡ ಚಮಚ ತುಪ್ಪ ಹಾಕಿ ಇದರಲ್ಲಿ ಹಲಸಿನ ಹಣ್ಣಿನ ಪೇಸ್ಟನ್ನು ಮಧ್ಯಮ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೇನೆ. ಉತ್ತಮ ತಳಿಯ ಗಟ್ಟಿ ಸೊಳೆ ಇರುವಂಥ ಹಲಸಿನ ಹಣ್ಣನ್ನು ತಗೊಳ್ಬೇಕು. ಇದನ್ನು ಸತತವಾಗಿ ಮೊಗುಚುತ್ತಾ ಹುರಿಬೇಕು ತುಪ್ಪದಲ್ಲಿ. ನಂತರ 1.5 ಕಪ್ ಆಗುವಷ್ಟು ಬೆಲ್ಲ ಹಾಕಬೇಕು. ಸುಮಾರು 10 ನಿಮಿಷ ತುಪ್ಪದಲ್ಲಿ ಹಲಸಿನ ಹಣ್ಣಿನ ಸೊಳೆಯ ಪೇಸ್ಟ್ನ ಹುರಿದಾದ ಮೇಲೆ ಬೆಲ್ಲ ಹಾಕ್ಕೊಳ್ಬೇಕು. ಬೆಲ್ಲದ ಪ್ರಮಾಣನ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೂ ನಡೀತದೆ. ಸತತವಾಗಿ ಇದನ್ನು ಮೊಗುಚುತ್ತಾನೆ ಇರಬೇಕು. ಈಗ 2 ದೊಡ್ಡ ಚಮಚ ಆಗುವಷ್ಟು ತುಪ್ಪನ ಮತ್ತೆ ಹಾಕ್ತಾ ಇದ್ದೇನೆ. ಈಗಾಗಲೇ ಅರ್ಧ ಗಂಟೆವರೆಗೆ ನಾನು ಮಧ್ಯಮ ಉರಿಯಲ್ಲಿ ಬೇಯಿಸಿ ಆಗಿದೆ. 2 ದೊಡ್ಡ ಚಮಚ ತುಪ್ಪನ ಅರ್ಧ ಗಂಟೆ ಆದ ಮೇಲೆ ಮತ್ತೆ ಹಾಕಿದ್ದೇನೆ. ಮಧ್ಯಮ ಉರಿಯಲ್ಲಿ ಮತ್ತು ಕೂಡ ಬೇಯಿಸ್ತಾ ಇದ್ದೇನೆ. ಈ ರೆಸಿಪಿ ಸ್ವಲ್ಪ ಸಮಯ ತಗೊಳ್ತದೆ. ಒಂದು ಸಣ್ಣ ಕಪ್ನಲ್ಲಿ 2 ದೊಡ್ಡ ಚಮಚ ಕಾರ್ನ್ಫ್ಲವರಿಗೆ ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಕಲಕಿ ಇಟ್ಕೊಳ್ತಾ ಇದ್ದೇನೆ. ಈ ಪೇಸ್ಟನ್ನು ಹಲಸಿನ ಹಣ್ಣಿನ ಹಲ್ವಕ್ಕೆ ಹಾಕಿದರೆ ಹಲಸಿನ ಹಣ್ಣಿನ ಹಲ್ವಾ ಸ್ಥಿರತೆ ಬಹಳ ಬೇಗನೆ ತಲುಪ್ತದೆ. ಈ ಕಾರ್ನ್ಸ್ಲರಿನ ಹಲಸಿನ ಹಣ್ಣಿನ ಪೇಸ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಧ್ಯದಲ್ಲಿ ಗಂಟಿಲ್ಲದೆ ಇರೋ ಥರ ತ್ವರಿತವಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ತುಪ್ಪನ ಆಗಾಗ್ಗೆ ಅವಶ್ಯಕತೆ ತೋರಿದ ಹಾಗೇನೆ ಮಧ್ಯೆ ಮಧ್ಯೆ ಒಂದೊಂದು ಚಮಚ ಅಥವಾ ಎರಡೆರಡು ಚಮಚ ಹಾಕೊಂಡು ಇದನ್ನು ಬೇಯಿಸ್ತಾ ಹೋಗಬೇಕು. ಸುಮಾರು 3/4 ಗಂಟೆ ಸತತವಾಗಿ ಮೊಗುಚುತ್ತಾ ಬೇಯಿಸ್ತಾ ಹೋದ ನಂತರ ಮತ್ತೆ 2 ದೊಡ್ಡ ಚಮಚ ತುಪ್ಪ ಹಾಕಿದ್ದೇನೆ. ಮತ್ತೆ ಪುನಃ ಚೆನ್ನಾಗಿ ಸೌಟಿನಿಂದ ಕಲಕ್ತಾ ಇದನ್ನ ಬೇಯಿಸ್ತಾ ಇದ್ದೇನೆ. ಈಗ ನಿಮಗೆ ಕಾಣ್ತಾ ಇರುವುದು ಸುಮಾರು 1 ಗಂಟೆಗಳ ಕಾಲ ಮಧ್ಯಮ ಉರಿಯಲ್ಲಿ ಬೇಯಿಸಿದ ನಂತರದ ಹಲ್ವಾದ ಸ್ಥಿರತೆ. ಈಗ ಹಿಟ್ಟು ಪೂರ್ತಿ ಅಥವಾ ಹಲಸಿನ ಹಣ್ಣಿನ ಪೇಸ್ಟ್ ಪೂರ್ತಿ ಒಂದಾಗ್ತಾ ಇದೆ. ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೇನೆ. 1ರಿಂದ 1.5 ಗಂಟೆವರೆಗೂ ತಗೊಳ್ಬೋದು. ನೀವು ಪೂರ್ತಿ ಚಿಕ್ಕ ಉರಿಯಲ್ಲೇ ಮಾಡಿದಿದ್ರೆ 1.5 ಗಂಟೆ ತನಕನೂ ತಗೊಳ್ತದೆ. ತಳ ಬಿಡ್ತಾ ಇದೆ. ಕೊನೆಯಲ್ಲಿ ನಾನು ಈ ಮೊದಲೇ ಹುರಿದು ತೆಗೆದಿಟ್ಟಂಥ ಗೋಡಂಬಿ ಚೂರುಗಳನ್ನು ಹಾಕಿದ್ದೇನೆ. ಒಂದು ಟ್ರೇಗೆ, ಬರ್ಫಿ ಟ್ರೇಗೆ ಅಥವಾ ಹಲ್ವಾ ಟ್ರೇಗೆ ಒಂದು ನೀವು ಪಾರ್ಚ್ಮೆಂಟ್ ಪೇಪರ್ ಹಾಳೆನ ತಳದಲ್ಲಿ ಹಾಕಿ ಅಥವಾ ಹಾಗೇನೆ ಡೈರೆಕ್ಟಾಗಿ ತುಪ್ಪನ ಸವರಿ ಕೂಡ ಈ ಹಲ್ವಾದ ಮಿಶ್ರಣನ ಅದಕ್ಕೆ ಹಾಕಿ ಸಮತಟ್ಟಾಗಿ ಮಾಡಬೇಕು. ಅದು ಪೂರ್ತಿ ಸೆಟ್ ಆಗಲಿಕ್ಕೆ ಸ್ವಲ್ಪ ಸಮಯ ತಗೊಳ್ಬೋದು. ಪೂರ್ತಿ ಸೆಟ್ ಆದ ಮೇಲೆ ಇದನ್ನು ಕಟ್ ಮಾಡಬೇಕು.
ಬಹಳಷ್ಟು ಮೃದುವಾಗಿ ಬಹಳ ರುಚಿಯಾಗಿ ಇರ್ತದೆ. ಆದರೆ ಸ್ವಲ್ಪ ಸಮಯ ತಗೊಂಡು ಮಾಡುವಂಥ ಅಡುಗೆ ಇದು. ಮಾಡಿದ ಮೇಲೆ ತುಂಬಾನೇ ರುಚಿಯಾಗಿರ್ತದೆ, ಮಾಡಿದ್ದಕ್ಕೂ ಕೂಡ ಸಾರ್ಥಕ ಅನಿಸ್ತದೆ. ಖಂಡಿತ ಈ ಸೀಸನ್ನಲ್ಲಿ ಹಲಸಿನ ಹಣ್ಣಿನ ಹಲ್ವದ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ನೋಡಿ. ಆದರೆ ನೆನಪಿನಲ್ಲಿಡಿ, ಹಲಸಿನ ಹಣ್ಣನ್ನು ಆಯ್ಕೆ ಮಾಡುವಾಗ ಗಟ್ಟಿ ಸೊಳೆ ಇರುವ ಹಲಸಿನ ಹಣ್ಣಿನ ತಳಿಯನ್ನೇ ನೀವು ಇದಕ್ಕೆ ಆಯ್ಕೆ ಮಾಡಬೇಕು. ಇಂಬ ಅಂತ ನಮ್ಮ ಕಡೆ ಒಂದು ಸಿಗ್ತದೆ, ಆ ಹಣ್ಣಿನಲ್ಲಿ ಮಾಡಿದರೆ ನಿಮಗೆ ಹಲ್ವದ ಸ್ಥಿರತೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ರುಚಿಯೂ ಕೂಡ ಚೆನ್ನಾಗಿ ಬರೋದಿಲ್ಲ. ನಾನಿಲ್ಲಿ ಬಳಸಿರೋದು ಬೊಕ್ಕೆ ತಳಿಯ ಹಲಸಿನ ಹಣ್ಣಿನ ಸೊಳೆಗಳು. ಹಲ್ವ ರೆಡಿಯಾಗಿದೆ. ಈಗ ಎರಡನೇ ರೆಸಿಪಿ ಬಹಳಷ್ಟು ಜನರಿಗೆ ಕಾಮನ್ ಆಗಿ ಗೊತ್ತಿರುವಂಥ ಮತ್ತು ನೀವು ಆದಷ್ಟು ಜಾಸ್ತಿ ಮಾಡುವಂಥ ಹಲಸಿನ ಹಣ್ಣಿನ ಬಗೆ ಇದು. ಮುಳ್ಕ ಹೇಗೆ ಮಾಡೋದಂತ ನೋಡೋಣ. 1.5 ಕಪ್ ಆಗುವಷ್ಟು ಹೆಚ್ಚಿರುವಂಥ ಹಲಸಿನ ಹಣ್ಣಿನ ಸೊಳೆಗಳನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಜೊತೆಗೆ 2 ಏಲಕ್ಕಿ, ಕಾಲು ಕಪ್ ಆಗುವಷ್ಟು ಬೆಲ್ಲ ಹಾಕಿದ್ದೇನೆ. ಇದನ್ನು ನೀರು ಹಾಕದೇನೆ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಹಲಸಿನ ಹಣ್ಣಿನ ಪೇಸ್ಟಿಗೆ 1 ಕಪ್ ಆಗುವಷ್ಟು ಈಗಾಗಲೇ ನೆನೆಸಿಟ್ಕೊಂಡಿರುವಂಥ ದೋಸೆ ಅಕ್ಕಿನ ಹಾಕ್ತಾ ಇದ್ದೇನೆ. ದೋಸೆ ಅಕ್ಕಿನ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೇನೆ. ದೋಸೆ ಅಕ್ಕಿನ 2ರಿಂದ 3 ಗಂಟೆ ನೆನೆಸ್ಕೊಳ್ಬೇಕಾಗ್ತದೆ. 1/4 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನೂ ಕೂಡ ರುಬ್ಬುವಾಗ ಹಾಕಿದ್ದೇನೆ. ನೆನ್ಪಿಡಿ, ರುಬ್ಬುವಾಗ ನೀರನ್ನು ಹಾಕುವ ಅವಶ್ಯಕತೆ ಇಲ್ಲ. ಹಲಸಿನ ಹಣ್ಣಿನ ಪೇಸ್ಟಿನಲ್ಲಿ ಇರುವ ತೇವಾಂಶ ಸಾಕಾಗ್ತದೆ. ಹಿಟ್ಟು ಸ್ವಲ್ಪ ಗಟ್ಟಿ ಸ್ಥಿರತೆಯಲ್ಲೇ ಇರಬೇಕು ನಮಗೆ, ಹಾಗಾಗಿ ರುಬ್ಬುವಾಗ ನೀರನ್ನು ಹಾಕಬಾರ್ದು. ನೆನೆಸಿರುವ 1 ಕಪ್ ಅಕ್ಕಿನ ಸ್ವಲ್ಪ ಸ್ವಲ್ಪನೇ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ಹಿಟ್ಟು ಗಟ್ಟಿ ಸ್ಥಿರತೆಯಲ್ಲಿ ಇರಬೇಕು. 2 ಬಾರಿ ರುಬ್ಬಿರುವ ಅಕ್ಕಿ ಹಿಟ್ಟು, ಹಲಸಿನ ಹಣ್ಣಿನ ಹಿಟ್ಟು ಎಲ್ಲವನ್ನು ಹಾಕಿದ್ದೇನೆ. ಹಲಸಿನ ಹಣ್ಣಿನ ಪೇಸ್ಟ್ ಕೂಡ ಹಾಕಿದ್ದೇನೆ. ಇದಕ್ಕೆ ಅರ್ಧ ಚಮಚ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಬೇಕಿದ್ರೆ ಇದಕ್ಕೆ ಸೋಡಾನು ಕೂಡ ಹಾಕ್ಬೋದು ಚಿಟಿಕೆ. ಸೋಡಾ ಬಳಸಲಿಕ್ಕೆ ಇಷ್ಟ ಇಲ್ಲದೆ ಇರೋರು ಹಾಗೇನೂ ಕೂಡ ಮಾಡ್ಬೋದು. ಈ ರೀತಿ ಗಟ್ಟಿ ಸ್ಥಿರತೆಯಲ್ಲಿ ಹಿಟ್ಟು ಇರಬೇಕು. ಸೋಡಾ ಹಾಕಿದ್ರೆ ಇನ್ನಷ್ಟು ಮೃದುವಾಗ್ತದೆ. ನಾನಿಲ್ಲಿ ಸೋಡಾನ ಬಳಸಿಲ್ಲ. ಎಣ್ಣೆನ ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಕಾಯಿಸ್ಕೊಂಡು ನಂತರ ಕೈಯಿಂದ ಹಿಟ್ಟನ್ನು ಚಿವುಟಿ ಬಿಡಬೇಕು. ಇದಕ್ಕೆ ನೋಡ್ಲಿಕ್ಕೆ ಇದು ಗೋಳಿ ಬಜೆ ಥರನೇ ಇರ್ತದೆ, ರುಚಿ ಮಾತ್ರ ಬಹಳ ಚೆನ್ನಾಗಿರ್ತದೆ. ಹಲಸಿನ ಹಣ್ಣಿನ ಫ್ಲೇವರ್ ಇರ್ತದೆ. ಹಲಸಿನ ಹಣ್ಣು ಸಿಗದೇ ಇರುವ ಸಮಯದಲ್ಲಿ ನಾವು ಬಾಳೆಹಣ್ಣಿನಲ್ಲಿಯೂ ಕೂಡ ಈ ರೀತಿ ಮುಳ್ಕನ ಮಾಡ್ತೇವೆ. ಬಾಳೆಹಣ್ಣಿನ ಮುಳ್ಕ ರೆಸಿಪಿನೂ ಕೂಡ ನಾನು ಈಗಾಗಲೇ ತೋರಿಸಿದ್ದೇನೆ. ಹೊಮ್ಮಣ್ಣಕ್ಕೆ ಬರೋ ತನಕ, ಮಧ್ಯದವರೆಗೂ ಚೆನ್ನಾಗಿ ಬೇಯೋ ತನಕ ಎಣ್ಣೆಯಲ್ಲಿ ಇದನ್ನು ಕರೆದು ತೆಗಿಬೇಕು. ಮೃದುವಾದ ಹಲಸಿನ ಹಣ್ಣಿನ ಮುಳ್ಕ ರೆಸಿಪಿ ರೆಡಿಯಾಗಿದೆ. ಇದಕ್ಕೆ ಯಾವುದೇ ಸೈಡ್ ಡಿಶ್ ಬೇಕಂತ ಇಲ್ಲ, ಯಾಕಂದರೆ ನಾವು ಸಿಹಿ ಹಾಕಿದ್ದೇವೆ, ಬೆಲ್ಲ ಹಾಕಿದ್ದೇವೆ. ಆದರೂ ಕೂಡ ಕೆಲವರು ಇದನ್ನು ಕಾಯಿ ಚಟ್ನಿ ಜೊತೆ, ಖಾರವಾದ ಕಾಯಿ ಚಟ್ನಿ ಜೊತೆ ತಿನ್ನಲಿಕ್ಕೆ ಇಷ್ಟಪಡೋದು ಉಂಟು. ನೋಡಿ, ಮಧ್ಯದವರೆಗೂ ಚೆನ್ನಾಗಿ ಇದು ಬೆಂದಿದೆ. ಹಲಸಿನ ಹಣ್ಣಿನ ಮುಳ್ಕದ ರೆಸಿಪಿನೂ ಕೂಡ ಈ ಸೀಸನ್ನಲ್ಲಿ ನೀವು ಟ್ರೈ ಮಾಡಿ ನೋಡಿ.
ಈಗ ನಾವು ಹಲಸಿನ ಹಣ್ಣಿನ ದೋಸೆ ಹೇಗೆ ಮಾಡೋದಂತ ನೋಡೋಣ. ಮೊಳ್ಕ ಮತ್ತು ದೋಸೆಗೆ ಬೇಕಾಗುವ ಸಾಮಗ್ರಿಗಳು ಸಾಮಾನ್ಯವಾಗಿ ಒಂದೇ ಇರ್ತದೆ. ಇದರಲ್ಲಿಯೂ ಕೂಡ 2 ಕಪ್ಪು 4 ಗಂಟೆ ನೀರಿನಲ್ಲಿ ನೆನೆಸಿರೋ ದೋಸೆ ಅಕ್ಕಿ ತಗೊಂಡಿದ್ದೇನೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಅರ್ಧ ಕಪ್ ಹಸಿ ತೆಂಗಿನ ತುರಿ ಇದೆ, ಅರ್ಧ ಕಪ್ ಬೆಲ್ಲ ಇದೆ, ಹಾಗೆಯೇ 2.5 ಕಪ್ ಆಗುವಷ್ಟು ಹೆಚ್ಚಿರೋ ಹಲಸಿನ ಹಣ್ಣಿನ ಸೊಳೆಗಳಿವೆ. ಹಲಸಿನ ಹಣ್ಣಿನಿಂದ ಮಾಡುವ ದೋಸೆ, ಕಡುಬು, ಮೊಳ್ಕ ಈ ರೆಸಿಪಿಗಳಲ್ಲಿ ಇಂಗ್ರೀಡಿಯೆಂಟ್ಸ್ ಕಾಮನ್ ಆಗಿ ಇದ್ರೂ ಕೂಡ ಮೆಷರ್ಮೆಂಟ್ ಬೇರೆ ಬೇರೆ ಇರ್ತದೆ. 2 ಏಲಕ್ಕಿನ ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಹಿಟ್ಟು ರೆಡಿಯಾಗಿದೆ. ಉಳಿದಿರೋ ಅಕ್ಕಿನೂ ಕೂಡ ಇದೇ ರೀತಿ ನಾನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿ ಅದೇ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೇನೆ. ಹಲಸಿನ ಹಣ್ಣಿನ ದೋಸೆಯ ಹಿಟ್ಟು ತುಂಬ ತೆಳ್ಳಗೆ ಮಾಡಿದರೆ ಕಾವಲಿಯಿಂದ ದೋಸೆನ ಎಬ್ಬಿಸ್ಲಿಕ್ಕೆ ಕಷ್ಟ ಆಗ್ತದೆ. ಹಿಟ್ಟನ್ನು ರುಬ್ಬುವಾಗ 1 ಚಮಚ ಆಗುವಷ್ಟು ಉಪ್ಪು ಕೂಡ ಹಾಕಿದ್ದೇನೆ. ಈ ರುಬ್ಬಿರುವ ಅಕ್ಕಿ ಹಿಟ್ಟನ್ನು ಕೂಡ ಈ ಮೊದಲೇ ರುಬ್ಬಿರುವ ಹಿಟ್ಟಿಗೆ ಪಾತ್ರೆಗೆ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಕಡುಬು ಅಥವಾ ಮುಳ್ಕ ಮಾಡುವಾಗ ಇರುವಷ್ಟು ಗಟ್ಟಿ ಸ್ಥಿರತೆ ಅಲ್ಲದೇ ಇದ್ರೂ ಈ ಹಿಟ್ಟು ತುಂಬ ತೆಳ್ಳಗೆ ಕೂಡ ಇರಬಾರ್ದು, ಸ್ವಲ್ಪ ಸೆಮಿಥಿಕ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಕಾವಲಿ ಚೆನ್ನಾಗಿ ಕಾದಿರಬೇಕು. ಹಿಟ್ಟನ್ನು ರುಬ್ಬಿದ ಮೇಲೆ ಹಿಟ್ಟನ್ನು ಹುಳಿಯಾಗಲಿಕ್ಕೆ ಇಡುವ ಅವಶ್ಯಕತೆ ಇಲ್ಲ. ತಕ್ಷಣವೇ ಮಾಡುವಂಥ ದೋಸೆ. ತೆಳ್ಳಗೆ ದೊಡ್ಡದಾಗಿ ಹಿಟ್ಟನ್ನು ಹರಡ್ಕೊಳ್ತಾ ಇದ್ದೇನೆ. ಅಥವಾ ನೀವು ಸೆಟ್ ದೋಸೆ ಥರ ಚಿಕ್ಕ ಚಿಕ್ಕ ದೋಸೆ ಕೂಡ ಮಾಡ್ಕೊಳ್ಬೋದು. ಬೇಕಿದ್ರೆ ಅಡುಗೆ ಸೋಡಾ ಈ ರೆಸಿಪಿಯಲ್ಲಿ ಈ ಹಿಟ್ಟಿಗೂ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಬಳಸಿಲ್ಲ. ಮಧ್ಯಮ ಉರಿಯಲ್ಲಿ ಚೆನ್ನಾಗಿ ಗರಿಯಾಗೋ ತನಕ ಕಾಯಿಸಬೇಕು. ಎಣ್ಣೆ ಹಾಕಿನೂ ಮಾಡ್ಬೋದು ಈ ದೋಸೆ. ತುಪ್ಪ ಹಾಕಿ ಮಾಡಿದರೆ ಪರಿಮಳ ಮತ್ತು ರುಚಿ ಜಾಸ್ತಿ. ಹಲಸಿನ ಹಣ್ಣು ಸಿಹಿ ಆದ್ರಿಂದ ಇದರಿಂದ ಮಾಡುವ ಯಾವುದೇ ರೆಸಿಪಿಗೆ ಎಣ್ಣೆಗಿಂತ ತುಪ್ಪದ ಬಳಕೆ ಮಾಡಿದರೆ ಚೆನ್ನಾಗಿರ್ತದೆ. ಹಲಸಿನ ಹಣ್ಣಿನ ದೋಸೆ ಕೂಡ ರೆಡಿಯಾಗಿದೆ. ಇದನ್ನು ನಾನು ತುಪ್ಪ ಮತ್ತು ಖಾರವಾದ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೇನೆ. ಒಂದು ದೊಡ್ಡ ಗಾತ್ರದ ಹಲಸಿನ ಹಣ್ಣನ್ನು ನೀವು ಈ ಸೀಸನ್ನಲ್ಲಿ ತಗೊಂಡು ಬಂದರೆ ಅದರಿಂದ ಎಲ್ಲ ಬಗೆಯ ಹಲಸಿನ ಹಣ್ಣಿನ ರೆಸಿಪಿಗಳನ್ನು ಟ್ರೈ ಮಾಡಿ ನೋಡ್ಬೋದು. ಅಡುಗೆಯಲ್ಲಿ ಆಸಕ್ತಿ ಇರೋರು ಈ ಎಲ್ಲ ರೆಸಿಪಿಗಳನ್ನ ಟ್ರೈ ಮಾಡಿ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಕೊನೆಯ ರೆಸಿಪಿ ಹಲಸಿನ ಹಣ್ಣಿನ ಕೇಸರಿ ಬಾತ್. ಇದಕ್ಕೆ 1ರಿಂದ 2 ಚಮಚ ತುಪ್ಪನ ಬಿಸಿ ಮಾಡಿಕೊಂಡು ಬಾಣಲೆಯಲ್ಲಿ ಗೋಡಂಬಿನ ಹಾಕಿ ಹೊಂಬಣ್ಣಕ್ಕೆ ಬರುವ ತನಕ ಹುರಿದು ತೆಗೆದಿಟ್ಕೊಳ್ಬೇಕು. ಕೊನೆಯಲ್ಲಿ ಗೋಡಂಬಿನ ನಾವು ಹಾಕೋಣ. ಅದೇ ರೀತಿ 1 ಅಥವಾ 2 ಚಮಚ ಆಗುವಷ್ಟು ಒಣ ದ್ರಾಕ್ಷಿನೂ ಕೂಡ ತುಪ್ಪದಲ್ಲಿ ಹುರಿದು ತೆಗೆದಿಟ್ಕೊಳ್ಬೇಕು. ಈಗ ಇದೇ ತುಪ್ಪಕ್ಕೆ ಅರ್ಧ ಕಪ್ ಆಗುವಷ್ಟು ರವೆ ಹಾಕಿದ್ದೇನೆ. ಉಪ್ಪಿಟ್ಟಿಗೆ ಬಳಸುವಂಥ ರವೆನೇ ನಾನಿಲ್ಲಿ ಬಳಸಿರೋದು, ಬಾಂಬೆ ರವೆ ಅಂತ ಕೂಡ ಹೇಳ್ತೇವೆ. 5 ನಿಮಿಷ ಸಣ್ಣ ಉರಿಯಲ್ಲಿ ಹುರಿದು ತೆಗೆದುಕೊಂಡಿದ್ದೇನೆ ರವೆನ. ಇತ್ತ ಇನ್ನೊಂದು ಪಾತ್ರೆಯಲ್ಲಿ 1 ದೊಡ್ಡ ಚಮಚ ತುಪ್ಪ ಬಿಸಿ ಮಾಡಿ ಅರ್ಧ ಕಪ್ ಆಗುವಷ್ಟು ಹಲಸಿನ ಹಣ್ಣಿನ ಪೇಸ್ಟ್ ಹಾಕಿ ಸಣ್ಣ ಉರಿಯಲ್ಲಿ 3ರಿಂದ 4 ನಿಮಿಷ ಹುರ್ಕೊಳ್ತಾ ಇದ್ದೇನೆ.
ಸತತವಾಗಿ ಸೌಟಿನಿಂದ ಮಗುಚುತ್ತೇ ಇದ್ರೆ ಇದು ಸೀದ್ ಹೋಗ್ತದೆ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಕಡಿಮೆ ತುಪ್ಪ ಬಳಸ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೇನೆ. ಈಗ ಇದು ಸರಿಯಾಗಿ ಹುರಿದಾದ ಮೇಲೆ, ಬೆಂದಾದ ಮೇಲೆ ಇದಕ್ಕೆ ಬಿಸಿ ನೀರನ್ನು ಹಾಕಬೇಕು. ಇದರಲ್ಲಿ 1.25 ಕಪ್ ಆಗುವಷ್ಟು ಬಿಸಿ ನೀರನ್ನು ಹಾಕಿದ್ದೇನೆ. ಅರ್ಧ ಕಪ್ ಹಲಸಿನ ಹಣ್ಣಿನ ಪೇಸ್ಟಿಗೆ 1.25 ಕಪ್ ಆಗುವಷ್ಟು ಬಿಸಿ ನೀರನ್ನು ಹಾಕಿ ಮತ್ತೆ ಅದನ್ನ ಚೆನ್ನಾಗಿ ಕಲಕಿದ್ದೇನೆ. ಒಂದು ಕುದಿ ಬರಲಿಕ್ಕೆ ಬಿಟ್ಟಿದ್ದೇನೆ. ಕುದಿ ಬಂದ ಮೇಲೆ ಇದಕ್ಕೆ ನಾನು ಈಗಾಗಲೇ ಹುರಿದಿಟ್ಟಿರುವಂಥ ರವೆನ ಹಾಕಿದ್ದೇನೆ. ರವೆನ ಹಾಕಿದ ತಕ್ಷಣ ಚೆನ್ನಾಗಿ ಕಲಕಬೇಕು. ಉರಿಯನ್ನು ಸಣ್ಣದಾಗಿ ಇಟ್ಕೊಳ್ಬೇಕು, ಇಲ್ಲದೇ ಇದ್ರೆ ರವೆಯಲ್ಲಿ ಗಂಟು ಬೀಳ್ತದೆ. ಬೇಕಿದ್ರೆ ಮತ್ತೆ ತುಪ್ಪ ಬಳಸ್ಬೋದು. ಮುಚ್ಚಳನ ಮುಚ್ಚಿ ಸಣ್ಣ ಉರಿಯಲ್ಲಿ 2 ನಿಮಿಷ ಹಾಗೆ ರವೆನ ಬೇಯಲಿಕ್ಕೆ ಬಿಡಬೇಕು. 2 ನಿಮಿಷ ಆದಮೇಲೆ ಮುಚ್ಚಳನ ತೆಗೆದು ಒಮ್ಮೆ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕಬೇಕು. ಸಕ್ಕರೆ ಬದಲು ಬೆಲ್ಲನೂ ಕೂಡ ಹಾಕ್ಬೋದು. 1 3ನೇ ಕಪ್ ಆಗುವಷ್ಟು ಸಕ್ಕರೆ ಹಾಕಿದ್ದೇನೆ. ಬೆಲ್ಲ ಬೇಕಿದ್ರೆ 1 3ನೇ ಕಪ್ಪಿನಿಂದ ಅರ್ಧ ಕಪ್ ಆಗುವಷ್ಟು ಹಾಕ್ಬೋದು. ನಿಮ್ಮ ಸಿಹಿಗೆ ತಕ್ಕ ಹಾಗೆ ಸಕ್ಕರೆ ಅಥವಾ ಬೆಲ್ಲದ ಪ್ರಮಾಣನ ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬೋದು. ಬೆಲ್ಲ ಹಾಕುದಿದ್ರೆ ಚಿಟಿಕೆ ಉಪ್ಪನ್ನು ಕೂಡ ಹಾಕಬೇಕು. ಸಕ್ಕರೆ ಇಲ್ಲಿ ಪೂರ್ತಿಯಾಗಿ ಕರಗಿದೆ, ಚೆನ್ನಾಗಿ ಕಲಸ್ಕೊಂಡಿದ್ದೇನೆ. ಈಗ ಮತ್ತೆ 3 ದೊಡ್ಡ ಚಮಚ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ಕೇಸರಿ ಬಾತ್ನಲ್ಲಿ ತುಪ್ಪ ಮತ್ತು ಸಕ್ಕರೆ ಬಳಕೆ ಯಥೇಚ್ಛವಾಗಿ ಆಗ್ತದೆ. ಇಲ್ಲಿ ಹಲಸಿನ ಹಣ್ಣು ಇರೋದ್ರಿಂದ ಸಕ್ಕರೆ ಪ್ರಮಾಣ ಸ್ವಲ್ಪ ಕಡಿಮೆ ಬಳಕೆ ಆಗಿದೆ. ಕೊನೆಯಲ್ಲಿ ಬಿಸಿನೀರಿನಲ್ಲಿ ನೆನೆಸಿರೋ 1 3ನೇ ಚಮಚ ಆಗುವಷ್ಟು ಕೇಸರಿ ದಳ ಜೊತೆಗೆ 1/4ರಿಂದ ಅರ್ಧ ಚಮಚ ಆಗುವಷ್ಟು ಏಲಕ್ಕಿ ಪುಡಿ, ಈ ಮೊದಲೇ ಹುರಿದು ತೆಗೆದಿಟ್ಟಂತ ಗೋಡಂಬಿ ಮತ್ತೆ ಒಣ ದ್ರಾಕ್ಷಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ರುಚಿ ರುಚಿಯಾದ ಹಲಸಿನ ಹಣ್ಣಿನ ಕೇಸರಿ ಬಾತ್ ಕೂಡ ತಯಾರಾಗಿದೆ. ಹಲಸಿನ ಹಣ್ಣಿನ ಸೊಳೆಗಳನ್ನ ಕೆಲವರು ಹಾಗೇನೆ ತಿನ್ಲಿಕ್ಕೆ ಇಷ್ಟಪಡ್ತಾರೆ, ಇನ್ನು ಕೆಲವರು ಅದರಲ್ಲಿ ಹಲವಾರು ವಿಧದ ರೆಸಿಪಿಗಳನ್ನ ಮಾಡಿ ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಅಡುಗೆಯಲ್ಲಿ ಆಸಕ್ತಿ ಇರುವವರು ಹಲವಾರು ರೆಸಿಪಿಗಳನ್ನ ಟ್ರೈ ಮಾಡಬೇಕು ಅನ್ನೋರಿಗೆ ನನ್ನಿಂದ ಸಾಧ್ಯವಾದಷ್ಟು ಹಲಸಿನ ಹಣ್ಣಿನ ರೆಸಿಪಿಗಳನ್ನು ನಾನು ಈ ಬಾರಿಯೂ ಶೇರ್ ಮಾಡಿದ್ದೇನೆ. ಲಾಸ್ಟ್ ಸೀಸನಲ್ಲಿಯೂ ಕೂಡ ಶೇರ್ ಮಾಡಿದ್ದೆ. ಇವತ್ತು ತೋರಿಸಿರುವ 4 ಹಲಸಿನ ಹಣ್ಣಿನ ರೆಸಿಪಿಗಳನ್ನು ತಾವೆಲ್ಲರೂ ಇಷ್ಟಪಟ್ಟಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.